ಲಕ್ಷ್ಮೀ ಕಾಸಟನವರು ಕೂಡ ಒಂದು ಭಾರತ್ ಮಾತಾ ಕಿ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸಿಗಲಿ, ಇದಾದರೂ ಸರಿ ಅದಾದರೂ ಸರಿ, ಸೋತಾಗ ಕುಗ್ಗುವುದಿಲ್ಲ, ಗೆದ್ದಾಗ ಹಿಗ್ಗುವುದಿಲ್ಲ, ನೈದೈನ್ಯಂ ನ ಪಲಾಯನಂ. ಇದು ಅಟಲ್ಜಿ ಅವರ ಮಾರ್ಮಿಕ ಕವನ.
ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಈ ಬಲಗಡೆ ನಿಂತವ್ರಿಗೆ ಅಲ್ಲಿ ಮುಂದೆ ಕುಂದುರಿ ಅಂತ ನಾನು ಅಗಳಿಂದ ಹೇಳ್ತಾ ಇದ್ದೀನಿ, ಅವ್ರು ಹೋಗ್ತಾ ಇಲ್ಲ ಯಾಕೋ ಏನೋ. ಎಲ್ಲರೂ ಬರ್ರಿ ಇಲ್ಲಿ. ಬಾಂಡಿಗೆ ಅವರು ಹೇಳಿದ್ರು ಹೋಳಿ ಹುಣ್ಣಿಮೆ ಆ, ಇಲ್ಲಿದೆ ಬಹಳ ಪ್ರಸಿದ್ಧ ಹಂಗ ಹಿಂಗಂತ. ನಾವು ಮುಂದೆ ಬಂದಂತ ಯುವಕರು ಆಡ್ಲಿ ಅಂತ ಊರಿಗೆ ಹೋಗ್ತೀವಿ. ನಾಳೆ ಹೋಳಿ ಹುಣ್ಣಿಮೆ ಆಡಕ್ಕಂತ ಹೇಳ್ಕೊಂಡು ಬೇರೆ ಊರಿಗೆ ಪ್ರವಾಸಕ್ಕೆ ಹೋಗುವಂಥದ್ದು ಪದ್ಧತಿ. ಮೊದಲಿಗೆ ಬಹಳ ಚೆನ್ನಾಗಿ ಆಗ್ತಿತ್ತು ಬ- ಬಣ್ಣ. ಬಾಂಡಿಗೆ ಅವರು ಎಲ್ಲ ವಿಷಯವನ್ನು ಹೇಳ್ಯಾರ. ಈಗ ನಮ್ಮ ಲಕ್ಷ್ಯ ಇರೋದು ಹಲಗಿ ಮೊದಲು ಪ್ರಾರಂಭ ಮಾಡುವಂಥದ್ದು. ಇಲ್ಲಿ ಭಾಷಣ ಮಾಡ್ಕೊಂತ ಕುಂತೀವಿ ಅಂತಂದ್ರೆ ಆ ಕಾರ್ಯಕ್ರಮ ಮಾಡ್ಯಾರ. ಒಂದು ಹಲಗಿ ಮಜಲನ್ನ ಮಾಡೋದರ ಮುಖಾಂತರ, ಎರಡನೇದ್ದು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನ, ಅಟಲ್ಜಿಯವರ ಒಡನಾಟಿಗಳಿಗೆ ಕೆಲವರಿಗೆ.
बोलो भारत माता की, बोलो भारत माता की ಜೈ ಶ್ರೀರಾಮ್. ಭಾರತೀಯ ಜನತಾ ಪಾರ್ಟಿ ಯಶಸ್ವಿಗೊಳಿಸಿದ ವೇದಿಕೆ ಮೇಲಿರುವ ಗಣ್ಯಮಾನ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನಾಗಿರುವ ಪಕ್ಷದ ಹಿರಿಯರು, ಪ್ರಮುಖರು, ನಗರಸಭೆ ಸದಸ್ಯರು, ಜಿಲ್ಲಾ ಪದ.
ಇಂದಿನ ಹಲಿಗೆ ಮಜಲಿನ ಸ್ಪರ್ಧೆಗೆ ಬಾಲಕರು ಹಾಗೂ ಒಂದು ತಂಡದಲ್ಲಿ ಹತ್ತರಿಂದ ಹದಿನೈದು ಜನರಿರಬೇಕು. ಸಾಂಪ್ರದಾಯಿಕ ಉಡುಪುಗಳೊಂದಿಗೆ ಆಲ್ರೆಡಿ ಬರ್ಸಿದ್ದೀರಿ. ಈಗ ಈ ಒಂದು ಹಲಿಗೆ ಮಜಲಿನ ಸ್ಪರ್ಧೆಯನ್ನ ಸನ್ಮಾನ್ಯ ಶ್ರೀ ವೀರಣ್ಣ ಚರಂತಿಮಠ ಸಾಹೇಬರು.